ಎಳ್ಳನ್ನ ಎಳ್ಳನ್ನ ಮಾಡಲಿಕ್ಕೆ ಒಂದು ಸಣ್ಣ ತುಂಡು ಇಂಗು ತಗೊಂಡಿದ್ದೀನಿ, ಒಂದು ಎರಡು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಐದು ಒಣಮೆಣಸು ಹಾಕಿದ್ದೀನಿ. ಇದನ್ನೀಗ ಫಸ್ಟ್ ಫ್ರೈ ಮಾಡ್ಕೊಳ್ತೀನಿ. ಉದ್ದಿನಬೇಳೆ ಮೆಣಸು ಫ್ರೈ ಆಗಲಿಕ್ಕೆ ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ನಾಲ್ಕು ಸ್ಪೂನಷ್ಟು ಎಳ್ಳು ತಗೊಂಡಿದ್ದೀನಿ. ಇದನ್ನೀಗ ಫ್ರೈ ಮಾಡ್ಕೊಳ್ತೀನಿ. ಹಂಚು ಬಿಸಿ ಇದ್ದರೆ ಫ್ರೈ ಮಾಡ್ಕೊಳ್ಬೇಕಾಗಿಲ್ಲ, ಪಟ ಪಟ ಅನ್ನುವಾಗಲೇ ತೆಗೆದುಬಿಟ್ರೆ ಆಯಿತು. ನೋಡಿ, ಪಟ ಪಟ ಅಂತ ಇದೆ, ಸಾಕು. ಸಿಡಿ ತನಕ ಇಟ್ಕೊಂಡ್ರೆ ಆಯಿತು. ಸಿಡಿತಾ ಇದೆ, ಈಗ ಬಂದ್ ಮಾಡಿದ್ದೀನಿ. ನೋಡಿ, ಹುರಿದಿಟ್ಟಂಥ ಎಳ್ಳು, ಮೆಣಸು, ಉದ್ದಿನಬೇಳೆ, ಇಂಗು ತಣ್ಣದಿದೆ. ಈಗ ಇದನ್ನೀಗ ಪೌಡ್ರ್ ಮಾಡ್ಕೊಳ್ತೀನಿ. ಪೌಡ್ರ್ ಆಗಿದೆ, ಗಮ್ ಅಂತ ಪರಿಮಳ ಬರ್ತಾಯಿದೆ, ತುಂಬ ಒಳ್ಳೆಯದಾಗತ್ತಿದು. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ತೀನಿ. ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಯುವಾಗ ಕರಿಬೇವು, ಒಂದು ಒಣಮೆಣಸು ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ಶೇಂಗಾ ಬೀಜ ಹಾಕ್ತೀನಿ. ಆಮೇಲೆ ಒಂದು ಸ್ವಲ್ಪ ಗೋಡಂಬಿ. ನೀವು ಶೇಂಗಾ ಬೀಜ ಬೇಡ ಅಂದರೆ ಬರೀ ಗೋಡಂಬಿನೂ ಹಾಕ್ಕೊಳ್ಬೋದು. ಮಿಕ್ಸ್ ಮಾಡ್ಕೊಳ್ಳೋ. ಈಗ ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತೇನೆ. ಇದು ಹಾಕೋದ್ರಿಂದ ಟೇಸ್ಟ್ ತುಂಬ ಒಳ್ಳೆ, ಇನ್ನೂ ಒಳ್ಳೇದು ಕೊಡುತ್ತೆ. ರುಚಿ ಬೇಕಾದಷ್ಟು ಉಪ್ಪು ಹಾಕ್ತೀನಿ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋ. ಈಗ ಪುಡಿ ಮಾಡಿದಂಥ ಹುಡಿ ಇದೆ ನೋಡಿ, ಎಳ್ಳಿದು, ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿ ಒಂದು ಸಲ ತಿರ್ಸ್ಕೊಳ್ಳು. ಈಗ ಅನ್ನ ಹಾಕ್ತಾಯಿದ್ದೀನಿ. ಅನ್ನ ಹಾಕಿ ಎಲ್ಲ ಪೂರ್ತಿ ಒಳ್ಳೆ ರೀತಿ ಮಿಕ್ಸ್ ಮಾಡ್ಕೊಳ್ಳು. ಎಲ್ಲ ಮಸಾಲೆ ಎಲ್ಲ ಅನ್ನಕ್ಕೆ ಕರೆಕ್ಟಾಗಿ ತಾಗಲಿ. ನೋಡಿ, ಸ್ವಲ್ಪ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕಿ ಬಿಡುವ. ಎಳ್ಳನ್ನ ರೆಡಿ ಆಯಿತು. ಆಮೇಲೆ ಲಾಸ್ಟಿಗೆ ಒಂದು ಅರ್ಧ ಲಿಂಬೆಹಣ್ಣನ್ನು ಹಿಂಟ್ಕೊಂಡ್ರೆ ಆಯಿತು. ಆರಿದ ಮೇಲೆ ಈಗ ಆರಿದೆ, ಒಂದು ಅರ್ಧ ಹೋಳು ಲಿಂಬೆಹಣ್ಣು ಹಿಂಟಿ ಬಿಡ್ತೀನಿ. ಎಲ್ಲ ಮಿಕ್ಸ್ ಮಾಡಿಬಿಡು.
ನೋಡಿ, ಎಳ್ಳನ್ನ ರೆಡಿ ಆಯಿತು. ನೋಡಿ, ಅಕ್ಕಿ ಪಾಯಸ ಮಾಡಲಿಕ್ಕೆ ಜೀರಿಗೆ ಸಣ್ಣ ಅಕ್ಕಿ ಇದು. ಅದಕ್ಕೆ ಪಾಯಸಕ್ಕೆ ಇದು ಈ ಅಕ್ಕಿನೇ ಒಳ್ಳೆಯದಾಗುತ್ತೆ, ಯಾಕಂದರೆ ಪರಿಮಳನೂ ತುಂಬ ಚೆನ್ನಾಗಿರುತ್ತೆ ಇದು. ಜೀರಿಗೆ ಒಂದು ಅರ್ಧ ಲೋಟ ತಗೊಂಡಿದ್ದೀನಿ ಜೀರಿಗೆ ಸಣ್ಣ ಅಕ್ಕಿ. ಇದನ್ನು ಕ್ಲೀನ್ ಮಾಡಿ ವಾಶ್ ಮಾಡ್ಕೊಳ್ತೀನಿ. ನೋಡಿ, ಇದಕ್ಕೆ ತೆಂಗಿನಕಾಯಿ ಹಾಲು ತಗೊಂಡಿದ್ದೀನಿ. ತೆಂಗಿನಕಾಯಿ ಹಾಲಲ್ಲೇ ಒಳ್ಳೆಯದಾಗುತ್ತೆ ಈ ಅಕ್ಕಿ ಪಾಯಸ ಇದೆ ನೋಡಿ, ತೆಂಗಿನಕಾಯಿ ಹಾಲಲ್ಲೇ ಒಳ್ಳೆಯದಾಗುತ್ತೆ. ದನದ ಹಾಲದಲ್ಲಿ ಹಾಲಲ್ಲೂ ಪ್ಯಾಕೆಟ್ ಹಾಲಲ್ಲೂ ಮಾಡ್ಬೋದು, ಆದರೆ ಬೆಲ್ಲ ಹಾಕೋದ್ರಿಂದ ತೆಂಗಿನಕಾಯಿ ಹಾಲಲ್ಲೇ ಒಳ್ಳೆಯದಾಗುತ್ತೆ. ಇದು ಎರಡು ತ ಎರಡನೇ ಸಲ ತೆಗೆದಂಥ ನೀರು, ಇದು ಮೊದಲು ತೆಗೆದಂಥ ಮೊದಲು ತೆಗೆದ ನೀರು ಸಪ್ರೇಟ್ ಇಡ್ತೀನಿ ಫಸ್ಟು. ಇದನ್ನು ಮಾತ್ರ ಬೇಯಲಿಕ್ಕೆ ಇಡ್ತೀನಿ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ಈಗ ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಫಸ್ಟು ಹುರ್ಕೊಳ್ತೀನಿ ಅದರಲ್ಲಿ. ದ್ರಾಕ್ಷಿ ಗೋಡಂಬಿ ಫ್ರೈ ಆಗ್ತಾಯಿದೆ. ಇದನ್ನೀಗ ಬೇರೆ ಪಾತ್ರಕ್ಕೆ ತಗೊಳ್ತೀನಿ. ಅದೇ ತುಪ್ಪಕ್ಕೆ ಹುರಿದಿಟ್ಟು ಅಕ್ಕಿ ಇದೆ ನೋಡಿ, ನಾವು ಜೀರಾ ರೈಸ್ ತೊಳೆದಿಟ್ಟಿದ್ದೀವಲ್ಲ, ಅದನ್ನು ಹುರ್ಕೊಳ್ತೀನಿ. ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು, ಘಮ ಘಮ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ತುಂಬ ಪರಿಮಳ ಬರುತ್ತೆ ಈ ಥರ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ. ತುಂಬ ಏನು ಫ್ರೈ ಬೇಡ, ಸಾಕು ನೋಡಿ, ಇಷ್ಟಾದರೆ ಸಾಕು. ತೆಗಿತೀನಿ ನಾನು. ಎರಡನೇ ಸಲ ತೆಗೆದಂಥ ನೀರಿದೆ ನೋಡಿ, ತೆಂಗಿನಕಾಯಿ ಹಾಲು, ಅದನ್ನಿಟ್ಟಿದ್ದೀನಿ ಈಗ. ಅದು ಕುದಿ ಬರಲಿ. ನೋಡಿ, ಹಾಲು ಕುದಿ ಬರ್ತಾ ಇದೆ. ಈಗ ಹುರಿದಿಟ್ಟ ಅಕ್ಕಿ ಇದೆ ನೋಡಿ, ಹಾಕಿಬಿಡ್ತೀನಿ. ಮತ್ತು ಈ ಜೀರಾ ಅಕ್ಕಿ ಇದೆ ಅಲ್ಲ, ಬೇಗ ಬೆಂದ್ಬಿಡುತ್ತೆ, ಬೇಗನೆ ಆಗಿಬಿಡುತ್ತೆ. ಇದು ಬೇಳೆ ಬೆಂದಷ್ಟು ಟೈಮಲ್ಲೇ ಈ ಅಕ್ಕಿ ಬೆಂದ್ಬಿಡುತ್ತೆ. ಬೇಯಲಿ ಈಗ ಒಳ್ಳೆ ರೀತಿ. ನೋಡಿ, ಒಳ್ಳೆ ರೀತಿ ಬೆಂದಿದೆ ಈಗ. ಈ ಥರ ಬೇಯಬೇಕು, ಆವಾಗಲೇ ಪಾಯಸ ತುಂಬ ಒಳ್ಳೆಯದಾಗುತ್ತೆ. ಸ್ವಲ್ಪ ಅರ್ಧಂಬರ್ಧ ಬೆಂದ್ರೂ ಗಟ್ಟಿ ಇದ್ರೂ ಒಳ್ಳೆಯದಾಗೋದಿಲ್ಲ, ಫುಲ್ ಬೇಯಬೇಕು. ಈಗ ಇದಕ್ಕೆ ಬೆಲ್ಲ ಹಾಕ್ತೀನಿ, ರುಚಿಗೆ ಬೇಕಾದಷ್ಟು ಬೆಲ್ಲ ಹಾಕು. ಬೆಲ್ಲ ಕರಗಲಿ ಒಳ್ಳೆ ರೀತಿ. ನೋಡಿ, ಈ ಥರ ಕುದೀತಾ ಇರುವಾಗಲೇ ಒಂದು ನಾಲ್ಕು ಲವಂಗ ಹಾಕಿ ಬಿಡುವ, ಅದು ತುಂಬ ಟೇಸ್ಟ್ ಆಗುತ್ತೆ. ಲವಂಗದ ಪರಿಮಳನೇ ತುಂಬ ಒಳ್ಳೆ ಬಂದುಬಿಡುತ್ತೆ. ನೋಡಿ, ಬೆಲ್ಲ ಎಲ್ಲ ಕರಗಿ ಒಳ್ಳೆ ಕುದಿ ಬಂದಿದೆ. ಮತ್ತು ಇದು ಬೇಗನೆ ದಪ್ಪ ಆಗುತ್ತೆ. ಅಕ್ಕಿ ಪಾಯಸ ಇದೆ ಅಲ್ಲ, ಬೇಗ ದಪ್ಪ ಆಗಿಬಿಡುತ್ತೆ. ಈಗ ಲಾಸ್ಟಿಗೆ ದಪ್ಪ ಹಾಲಿದೆ ಅಲ್ಲ, ಅದನ್ನು ಹಾಕ್ತೀನಿ. ಇದೇನು ಒಂದು ಕುದಿ ಬಂದರೆ ಸಾಕು. ಒಳ್ಳೆ ರೀತಿ ಕುದಿ ಬರಲಿ, ಒಂದು ಒಂದು ಕುದಿ ಬರಬೇಕು. ದಪ್ಪ ಹಾಲು ಹಾಕಿದ ಮೇಲೆ ಒಂದು ಕುದಿ ಬರಬೇಕು.
ಕುದೀತಾ ಇದೆ. ಈಗ ಸ್ವಲ್ಪ ಯಾಲಕ್ಕಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ದ್ರಾಕ್ಷಿ ಗೋಡಂಬಿ ನಾವು ಹುರಿದಿಟ್ಟಿದ್ದಿದೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ನೋಡಿ, ಪಾಯಸ ರೆಡಿ ಆಯಿತು. ತುಂಬ ರುಚಿಯಾಗತ್ತಿದು. ಅಕ್ಕಿ ಪಾಯಸ ಇದೆ ನೋಡಿ, ತುಂಬ ಟೇಸ್ಟ್. ಮಾಡಲಿಕ್ಕಂತೂ ತುಂಬ ಸುಲಭ. ರೆಡಿ ಆಯಿತು ನೋಡಿ.